आपको लेकर कहीं बाइट दे रहे तो वो कह रहे थे कि आप।
ಈ ವಿಡಿಯೋವನ್ನ ನೀವು ನೋಡಿದ್ರಲ್ವಾ? ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಮತ್ತೆ ಪ್ರಹ್ಲಾದ್ ಜೋಶಿ ಅವರು ಮೀಡಿಯಾ ಜೊತೆಗೆ ಮಾತನಾಡ್ತಾ ಇದ್ರು. ಆಗ ರಾಹುಲ್ ಗಾಂಧಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. ರಾಹುಲ್ ಗಾಂಧಿ ಈ ಇಬ್ರು ಸಚಿವರಿಗೆ ಹಾ ಬನ್ನಿ ನಮ್ ಜೊತೆಗೆ ಒಟ್ಟಿಗೆ ಮೀಡಿಯಾ ಜೊತೆ ಮಾತಾಡೋಣ ಅಂತ ಕರೀತಾರೆ. ತಕ್ಷಣ ಇಬ್ರು ಸಚಿವರು ಆ ಜಾಗದಿಂದ ಓಟಕಿತ್ತಾರೆ. ಭಕ್ತರು ಈ ವಿಡಿಯೋವನ್ನ ಇಟ್ಟುಕೊಂಡು ಸಚಿವರು ಮೀಡಿಯಾ ಜೊತೆಗೆ ಮಾತನಾಡುವಾಗ ರಾಹುಲ್ ಗಾಂಧಿ ಅಡ್ಡಿ ಮಾಡಿದ್ರು ಅಂತೆಲ್ಲ ಗೋಗರಿತಾ ಇದ್ದಾರೆ. ಪೆದ್ದರು ಈ ವಿಡಿಯೋವನ್ನ ಸರಿಯಾಗಿ ಅವ್ರು ನೋಡಿಲ್ಲ. ಈ ವಿಡಿಯೋದಲ್ಲಿ ಇಬ್ರು ಸಚಿವರನ್ನ ತನ್ನೊಂದಿಗೆ ಮೀಡಿಯಾ ಮುಂದೆ ಮಾತನಾಡೋದಕ್ಕೆ ರಾಹುಲ್ ಗಾಂಧಿ ಕರೀತಾರೆ. ಆದ್ರೆ ಎಲ್ಲಿ ತಮ್ಮ ಮಾನ ಮರ್ಯಾದೆಯನ್ನ ಈ ಮನುಷ್ಯ ಬೀದಿ ಪಾಲು ಮಾಡ್ತಾನೋ ಎನ್ನುವ ಭಯಕ್ಕೆ ಹೆದರಿ ಪ್ರಹ್ಲಾದ್ ಜೋಶಿ ಮತ್ತೆ ಅಶ್ವಿನಿ ವೈಷ್ಣವ್ ಅವರು ಓಡಿ ಹೋದ್ರು ಅಷ್ಟೇ. ಸೊ ಕಳೆದ 4 ವಾರಗಳಿಂದ ಕೇಂದ್ರ ಸರ್ಕಾರ ಪೊಲಿಟಿಕಲ್ ನರೇಟಿವ್ಗಳನ್ನ ನಿಯಂತ್ರಿಸಲು ನಡೆಸ್ತಾ ಇರುವ ಮಂಗಚೇಷ್ಟೆಗಳು ನಿಜಕ್ಕೂ ನಾಚಿಕೆಯನ್ನು ಹುಟ್ಟಿಸುವಂತವು. ಪ್ರಶ್ನೆಗಳನ್ನ ಎದುರಿಸೋದಿಲ್ಲ, ಮುಖಕ್ಕೆ ಮುಖ ಕೊಟ್ಟು ಮಾತನಾಡೋದಿಲ್ಲ, ಹೇಡಿಗಳಂತೆ ಸಂಸತ್ತಿಗೆ ಬಾರದೆ ನಂಗೆ ಸಂಸತ್ತಿನ ಒಳಗಡೆ ಜೀವ ಬೆದರಿಕೆ ಇದೆ ಅಂತ ಪುಂಗ್ತಾ ಇದ್ದಾರೆ. ಸ್ಪಷ್ಟವಾಗಿ ಭಾರತದಂತಹ ಘನವೆತ್ತ ರಾಷ್ಟ್ರದ ಮರ್ಯಾದೆಯನ್ನ ಈ ಸರ್ಕಾರ ಜಾಗತಿಕ ಮಟ್ಟದಲ್ಲಿ ಕಳೀತಾ ಇದೆ. ದೇಶದ ಒಳಗಡೆ ಸುಳ್ಳು ಹೇಳಿಕೊಂಡು ಮರ್ಯಾದೆಯನ್ನು ಉಳಿಸ್ಕೊಳ್ಳೋದಕ್ಕೆ ನೋಡ್ತಾ ಇದೆ. ಎಲ್ಲಾ ಕಡೆ ಬಾಯಿ ಹಾಕುವ ಕತೆಗಳನ್ನ ಹೇಳುವ A+B whole square ವಾಚಾಳಿ ಪ್ರಧಾನಿ ನರೇಂದ್ರ ಮೋದಿ ಎಪ್ಸ್ಟೀನ್ ಫೈಲ್ ಬಗ್ಗೆ ಅವರನ್ನ ಕೇಳಿದ್ರೆ ಅಥವಾ ಇಂಡಿಯಾ US trade deal ಬಗ್ಗೆ ಕೇಳಿದ್ರೆ ಹೆದ್ರಿ ಮೌನೇಂದ್ರ ಸಿಂಗ್ ಮೋದಿ ಆಗ್ತಾರೆ. ಮಕ್ಕಳ ಪ್ರಶ್ನೆಗಳೇ ವಾಸಿ ಅಂತ ಮಕ್ಕಳಿಗೆ ಎಕ್ಸಾಮ್ ಬರೆಯೋದು ಹೇಗೆ ಅಂತ ಪಾಠ ಮಾಡೋದಕ್ಕೆ ಅವರು ಹೋಗ್ತಾ ಇದ್ದಾರೆ. ಸಂಸತ್ತಿಗೆ ಬರಲ್ಲ, ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ. ತಮಗೆ ಪ್ರಶ್ನೆಗಳು ಎದುರಾದಾಗ, ಪರೀಕ್ಷೆಗಳು ಎದುರಾದಾಗ ಹೆದ್ರಿ ಕಂಗಾಲಾಗ್ತಾರೆ. ಸೊ ಈಗಾಗಲೇ ನೀವು ನೋಡಿದ ವಿಡಿಯೋ ಏನಿದೆ, ಇದು ಕೇಂದ್ರ ಸರ್ಕಾರದ ಬಗ್ಗೆ ಇಲ್ಲಿಯವರೆಗೆ ಮಾಧ್ಯಮಗಳಲ್ಲಿ ಹೇಳೋದಕ್ಕೆ ಬಿಡದಂತಹ ಇನ್ನೊಂದು ಕಥೆಯನ್ನ ಹೇಳುತ್ತದೆ. ಸೊ ಈ ಮೌನೇಂದ್ರ ಮೋದಿ ಅವರ ಸರ್ಕಾರದ ಕೆಲವು ಕೈಕಟ್ ಬಾಯಿ ಮುಚ್ಚು ಕಥೆಗಳನ್ನ ನಾನು ಇವತ್ತು ಹೇಳುತ್ತೇನೆ. ನಾನು CHARAN AIVARNAD. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ನಮ್ಮ ಪ್ರಧಾನಿ ತುಂಬಾ ವಾಚಾಳಿ, ಆದ್ರೆ ಈಗ ಅವರು ಮೌನ ವೃತವನ್ನ ಕೈಗೊಂಡಿದ್ದಾರೆ. ಆದ್ರೆ ಎಲ್ಲಾ ಕಡೆ ಅವರು ಮೌನ ವೃತವನ್ನ ಮಾಡಲ್ಲ. ಎಲ್ಲಿ ಪ್ರಶ್ನೆಗಳು ಕೇಳ್ತಾರೋ, ಪ್ರಶ್ನೆಗಳನ್ನ ಕೇಳ್ತಾರೋ ಅಲ್ಲಿ ಅವರು ಮೌನ ವ್ರತವನ್ನ ಮಾಡ್ತಾರೆ. ಯಾವಾಗ ಕುಖ್ಯಾತ ಲೈಂಗಿಕ ಅಪರಾಧಿ ಮತ್ತೆ ಮಾನವ ಕಳ್ಳ ಸಾಗಣೆದಾರ ಎಪ್ಸ್ಟೀನ್ ನ ಫೈಲ್ಗಳಲ್ಲಿ ನರೇಂದ್ರ ಮೋದಿ ಅವರ ಹೆಸರು ಕಾಣಿಸ್ಕೊಂತೋ ಅವತ್ತಿನಿಂದ ಅವರು ತಮ್ಮ ಪಾಪಗಳನ್ನ ತೊಳೆಯೋದಕ್ಕೆ ಮೌನವ್ರತವನ್ನ ಮಾಡ್ತಾ ಇದ್ದಾರೆ. ಸೊ ಅಮೆರಿಕದ ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಿದ ದಾಖಲೆಗಳ ಕಂತು ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಜೊತೆಗೆ ಎಪ್ಸ್ಟೀನ್ಗಿದ್ದ ಅನೈತಿಕ ಸಂಬಂಧಗಳನ್ನ ಬಟಾ ಬಯಲು ಮಾಡ್ತು. ಇಬ್ರು ಆಗಾಗ ಮೀಟ್ ಮಾಡಿ ಮಾತನಾಡ್ತಾ ಇದ್ದ ಬಗ್ಗೆ ಸ್ವತಃ ಹರ್ದೀಪ್ ಪುರಿ ಸಿಂಗ್ ಅವರೇ ಒಪ್ಕೊಂಡಿದ್ದಾರೆ. ಅದು ಅಂತಾರಾಷ್ಟ್ರೀಯ ಶಾಂತಿ ಸಂಸ್ಥೆಗೆ ಸಂಬಂಧಿಸಿದ ವಿಚಾರಗಳ ಬಗ್ಗಿನ ಚರ್ಚೆ ಆಗಿತ್ತು ಅಂತ ಅವರು ಸಮರ್ಥಿಸ್ಕೊಳ್ಳೋದಕ್ಕೆ ತಿಪ್ಪರ್ಲಗ ಹಾಕ್ತಾ ಇದ್ದಾರೆ. ಇನ್ನು ರಫೇಲ್ ಯುದ್ಧ ವಿಮಾನದ ಒಪ್ಪಂದವನ್ನ ದಕ್ಕಿಸಿಕೊಂಡಂತಹ ಮೋದಿಯವರ ಚಡ್ಡಿ ದೋಸ್ತ್ ಅನಿಲ್ ಅಂಬಾನಿ ಎಪ್ಸ್ಟೀನ್ ಜೊತೆ ಹಲವಾರು ವೈಯಕ್ತಿಕ ಮಾತುಕತೆಗಳನ್ನ ನಡೆಸಿದ್ದ. ಈತನಿಗೆ ಎಪ್ಸ್ಟೀನ್ ನ ಅತ್ಯಾಚಾರಿ ಜಗತ್ತಿನ ಪರಿಚಯ ಚೆನ್ನಾಗಿ ಇತ್ತು. ಈ ಎಪ್ಸ್ಟೀನ್ ಅನಿಲ್ ಅಂಬಾನಿಗೆ ಮೇಲಾಗ್ತಾನೆ ಏನಂದ್ರೆ, ನಿನಗಾಗಿ ನಾನು ಸ್ವೀಡನ್ ಒಂದು ಸುಂದರಿಯನ್ನು ಇಟ್ಕೊಂಡಿದ್ದೇನೆ ಅಂತ ಒಂದು ಮೆಸೇಜ್ ಹಾಕ್ತಾನೆ. ಅದಕ್ಕೆ ಅನಿಲ್ ಅಂಬಾನಿ ಆ ಆಫರ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆಯ್ತಪ್ಪ ಹುಡುಗಿನ ಅರೇಂಜ್ ಮಾಡು ಅಂತ ಹೇಳ್ತಾರೆ. ಸೊ ಅಚ್ಚರಿ ಏನಂದ್ರೆ ಮೋದಿ ಮತ್ತೆ ಅನಿಲ್ ಅಂಬಾನಿ ಇಬ್ರು ದೋಸ್ತಿಗಳ ಹೆಸರು ಎಪ್ಸ್ಟೀನ್ ಫೈಲ್ ನಲ್ಲಿ ಕಾಣಿಸ್ಕೊಂಡಿದೆ. ಇನ್ನು ಮೋದಿಜಿ ಅವರು ಇಸ್ರೇಲಿಗೆ ಹೋಗಿ ಅಲ್ಲಿ ಅಮೆರಿಕದ ಅಧ್ಯಕ್ಷ ತಮ್ಮ ಪರಮ ಮಿತ್ರ ಡೊನಾಲ್ಡ್ ಟ್ರಂಪ್ ನ ಮುಂದೆ ಹಾಡು ಹಾಡಿ ನೃತ್ಯ ಮಾಡಿದ್ರು ಅಂತ ಎಪ್ಸ್ಟೀನ್ ಬರೀತಾನೆ. ಡೊನಾಲ್ಡ್ ಟ್ರಂಪ್ ನನ್ನ ಮೆಚ್ಚಿಸೋದಕ್ಕೆ ಮೋದಿ ಡ್ಯಾನ್ಸ್ ಎಲ್ಲ ಮಾಡಿದ್ರು ಎನ್ನುವ ಬಗ್ಗೆ ನಾವು ಎಪ್ಸ್ಟೀನ್ ಆಸ್ಥಾನದಲ್ಲಿ ಮೋದಿ ಡ್ಯಾನ್ಸ್ ಎನ್ನುವ ಒಂದು ವಿಡಿಯೋವನ್ನ ಮಾಡಿದ್ವಿ. ನೀವು ಅದನ್ನ ಪೀಪಲ್ ಟಿವಿಯಲ್ಲಿ ನೋಡಬಹುದು. ಓ ಮೈ ಗಾಡ್, ಇದೆಲ್ಲ ಸುಳ್ಳು ವದಂತಿ ಅಂತ ಮೋದಿ ಅವರು ತಮ್ಮ ಮಾನ ಉಳಿಸ್ಕೊಳ್ಳೋದಕ್ಕೆ ಹೆಣಗಾಡಿದ್ರು. ಆದ್ರೆ ಎಪ್ಸ್ಟೀನ್ ಜೊತೆಗೆ ಭಯಾನಕ ಸಂಬಂಧಗಳನ್ನು ಇಟ್ಟುಕೊಂಡಿದ್ದಂತಹ ಅವರದೇ ಸಂಪುಟದ ಸಚಿವ ಹರ್ದೀಪ್ ಸಿಂಗ್ ಪುರಿ ಮಾತ್ರ ತಾನು ಮಾತ್ರ 4-5 ಬಾರಿ ಎಪ್ಸ್ಟೀನ್ ಜೊತೆಗೆ ಡೇಟಿಂಗ್ ಹೋಗಿದ್ದೇನೆ, ಮೀಟ್ ಮಾಡಿದ್ದೇನೆ ಅಂತ ಒಪ್ಕೊಂಡಿದ್ದಾರೆ.
My boss in the IPI, Mr. Terje Rod Larsen, was the person who knew this particular infamous person, Mr. Epstein. And it is as part of a delegation of the IPI or the ICM that I met Mr. Epstein on a few occasions, 3 or maximum 4. And the ICM was dealing with international issues, thematic issues, and Mr. Epstein was not part of it. The kind of people who were on the ICM were the former Prime Minister of Australia, Mr. Kevin Rudd was a chairman, Borge Brende from Norway, who I believe is the head of a World Economic Forum now, Hanna Tetteh from Ghana.
ಬಹುಶಃ ಜಗತ್ತನ್ನ ಬೆಚ್ಚಿ ಬೀಳಿಸಿದ ಹಗರಣದ ಬಗ್ಗೆ ಸ್ಪಷ್ಟನೆ ನೀಡೋದಕ್ಕೆ ಈ ಪುರಿಯ ಮೇಲೆ bjp ಒತ್ತಡವನ್ನ ಹೇರಿದ ಹಾಗೆ ಕಾಣಿಸ್ತಾ ಇದೆ. ಈ ಹರ್ದೀಪ್ ಪುರಿ ಮತ್ತೆ ಎಪ್ಸ್ಟೀನ್ ಮಾತುಕತೆ ಬಗ್ಗೆ ನಾವು ಡೀಟೇಲ್ ಆಗಿ ಈ ವಿಡಿಯೋವನ್ನ ಒಂದು ವಿಡಿಯೋದಲ್ಲಿ ನಾವು ಮಾತನಾಡಿದ್ದೇವೆ. ಇನ್ನು MM ನರಾವಣೆಯವರ 4 Stars of Destiny ಎನ್ನುವ ಪುಸ್ತಕ, ಈ ಪುಸ್ತಕದ ಬಗ್ಗೆ ವಿವಾದ ಇದ್ದಿದೆ. 2020ರ ಚೀನಾ ಇಂಡಿಯಾ ಗ್ಯಾಲ್ವನ್ ಸಂಘರ್ಷದ ಸಮಯದಲ್ಲಿ ಕೇಂದ್ರ ಸರ್ಕಾರ ಅಕ್ಷರಶಃ ತಮ್ಮ ಬಾಯಿಗೆ ಬಿಸಿ ಬಟಾಟೆಯನ್ನು ತುರುಕಿಸಿತ್ತು ತನ್ನನ್ನ ಸಂದಿಗ್ಧ ಸ್ಥಿತಿಗೆ ತಳ್ಳಿತ್ತು ಅಂತ ನರಾವಣೆಯವರು ಬರೆದಿದ್ರು. ಚೀನಾ ಭಾರತದ ಮೇಲೆ ಅಟ್ಯಾಕ್ ಮಾಡಿದಾಗ ನಾನು ಹಲವು ಬಾರಿ ರಾಜನಾಥ್ ಸಿಂಗ್, ದೋವಲ್, ಆಮೇಲೆ ರಾವತ್ ಅವರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನನಗೆ ಆದೇಶ ಕೊಡಿ, ನಾನು ಏನು ಮಾಡ್ಬೇಕು ಅಂತ ಪದೇ ಪದೇ ಕೇಳಿದೆ. ಆದ್ರೆ ಕೊನೆಗೆ ಮೋದಿ ಜೊತೆಗೆ ಡಿಸ್ಕಸ್ ಮಾಡಿ ರಾಜನಾಥ್ ಸಿಂಗ್ ನನ್ನಲ್ಲಿ ಜೋ ಉಚಿತ್ ಸಂಜೋ ಓಕರೋ, ನಿನಗೇನನಿಸ್ತದೋ ಅದನ್ನ ಮಾಡು ಅಂತ ಹೇಳಿದ್ರು ಅಂತ ನರವಣೆ ಬರೆದಿದ್ದಾರೆ. ಸೊ ಕ್ಯಾರವನ್ ನಲ್ಲಿ ಬಂದ ಒಂದು ಲೇಖನ ನರವಣೆಸ್ ಮೂಮೆಂಟ್ ಆಫ್ ಟ್ರೂತ್, ಇದು ಪ್ರಕಟ ಆದ್ಮೇಲೆ ನರಾವಣೆಯವರ ಬುಕ್ ಏನಿತ್ತು ಅದರ ಬಗ್ಗೆ ಇಶ್ಯೂ ರೈಸ್ ಆಯಿತು, ಚರ್ಚೆಗೆ ಬಂತದು. ರಾಹುಲ್ ಗಾಂಧಿ ಪಾರ್ಲಿಮೆಂಟ್ ನಲ್ಲಿ ಈ ವಿಚಾರವನ್ನ ರೈಸ್ ಮಾಡುವಾಗ ಅಮಿತ್ ಶಾ ಮತ್ತೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಬ್ರು ಲೋಕಸಭೆಯಲ್ಲಿ ಎದ್ದು ನಿಂತು ಅವರ ಬಾಯಿಯನ್ನು ಮುಚ್ಚಿಸಿದ್ರು. ಈ ಪುಸ್ತಕ ಇಲ್ವೇ ಇಲ್ಲ, ಅಂತ ಒಂದು ಪುಸ್ತಕವೇ ಇಲ್ಲ ಅಂತ ಆರಂಭದಲ್ಲಿ bjp ಸುಳ್ಳನ್ನ ಹೇಳ್ತು. ನಂತರ ಈ ಪುಸ್ತಕದ ಮಾಹಿತಿ ಸೋರಿಕೆ ಆಗಿದೆ ಅಂತ ಹೇಳ್ತು. ಇಲ್ಲದ ಪುಸ್ತಕದ ಮಾಹಿತಿ ಸೋರಿಕೆ ಆಗೋದು ಹೇಗೆ? ಭಕ್ತರಷ್ಟೇ ಇದನ್ನ ನಂಬಬೇಕು. ಈ ಬಗ್ಗೆ ಪುಸ್ತಕದ ವಿವಾದದ ಬಗ್ಗೆ ದೀರ್ಘವಾಗಿ ಒಂದು ವಿಡಿಯೋವನ್ನ ಕೂಡ ನಾವು ಮಾಡಿದ್ದೇವೆ. ಜನರಲ್ ನರಾವಣೆ ಪುಸ್ತಕ ವಿವಾದ, bjp ಸುಳ್ಳು ಹೇಳುತ್ತಾ ಇದೆ ಅಂತ ಆ ವಿಡಿಯೋವನ್ನ ನೀವು ನೋಡಬಹುದು. ಇನ್ನು ಇಂಡೋ ಅಮೆರಿಕ ಟ್ರೇಡ್ ಡೀಲ್ ನಲ್ಲಿ ಕೂಡ ಕೇಂದ್ರ ತನ್ನ ಮಾನವನ್ನು ಉಳಿಸ್ಕೊಳ್ಳೋದಕ್ಕೆ ಪಡಬಾರದ ಕಷ್ಟವನ್ನ ಪಡ್ತಾ ಇದೆ. ಅಮೆರಿಕ ಸುಂಕವನ್ನ, ಭಾರತದ ಸರಕುಗಳ ಮೇಲೆ ಹಾಕಿದಂತಹ ಸುಂಕವನ್ನ 50% ನಿಂದ 18% ಗೆ ಇಳಿಸಿದೆ ಅಂತ ಭಕ್ತರು ಸಂಭ್ರಮಿಸ್ತಾ ಇದ್ದಾರೆ. ಆದ್ರೆ ಅಮೆರಿಕ ತನ್ನ ಸರಕುಗಳಿಗೆ, ಭಾರತದ ಒಳಗಡೆ ತರ್ತಾ ಇರುವಂತಹ ತನ್ನ ಸರಕುಗಳಿಗೆ 0 ಸುಂಕವನ್ನ ಹಾಕೋದಕ್ಕೆ ಭಾರತಕ್ಕೆ ಒತ್ತಡವನ್ನ ಹೇರಿದೆ. ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸೋದಕ್ಕೆ ಭಾರತಕ್ಕೆ ಅಮೆರಿಕ ಆದೇಶವನ್ನ ಕೊಟ್ಟಿದೆ. ಇದನ್ನೆಲ್ಲ ನೋಡುವಾಗ ಭಾರತದ ಪ್ರಧಾನಿ ಯಾರು ಎನ್ನುವ ಡೌಟ್ ಕೂಡ ನಮಗೆ ಆಗಾಗ ಬರ್ತದೆ. ಈ ಬಗ್ಗೆ ಟ್ರಂಪ್ ಕೈಯಲ್ಲಿ ಮೋದಿ ಎನ್ನುವ ಒಂದು ವಿಡಿಯೋವನ್ನ ಕೂಡ ಮಾಡಿದ್ದೇವೆ. ಇನ್ನು ಈ ಬಗ್ಗೆ ಅಂದ್ರೆ ಈ ರಷ್ಯನ್ ಆಯಿಲ್ ಅನ್ನ ನಾವು ಖರೀದಿ ಮಾಡುವುದನ್ನ ನಿಲ್ಲಿಸುವ ವಿಚಾರದ ಬಗ್ಗೆ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರನ್ನ ಕೇಳಿದ್ರೆ ನೀವು ಹೋಗಿ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಕೇಳಿ ಅಂತ ಅವರು ಹೇಳ್ತಾರೆ. ಇನ್ನು ಜೈಶಂಕರ್ ಅನ್ನ ಕೇಳಿದ್ರೆ ಪಿಯೂಷ್ ಗೋಯಲ್ ಅದನ್ನ ಕೇಳಿ ಅಂತ ಹೇಳ್ತಾರೆ. ಇವರ ಗೊಂದಲದ ಬಗ್ಗೆ ಕೂಡ ನಾವು ಒಂದು ವಿಡಿಯೋವನ್ನ ಮಾಡಿದ್ದೇವೆ, ಟ್ರಂಪ್ ಕೈಯಲ್ಲಿ ಮೌನೇಂದ್ರ ಮೋದಿ ಅಂತ. ಅದನ್ನ ಕೂಡ ನೀವು ಡೀಟೇಲ್ ಆಗಿದ್ದದು ಅದನ್ನು ನೀವು ನೋಡ್ಬೋದು. ಕಳೆದ 4 ವಾರಗಳಲ್ಲಿ ನಡೆದಿರುವ bjp ಯ ಆಟಗಳು ಒಂದೆರಡಲ್ಲ. ಮೋದಿ ಅಕ್ಷರಶಃ ತಾವು ಇಲ್ಲಿಯವರೆಗೆ ಸೃಷ್ಟಿಸಿಕೊಂಡು ಜನರ ಮುಂದೆ ತೋರಿಸಿಕೊಂಡು ಬಂದಿರುವಂತಹ ವಿಶ್ವಗುರು ವೇಷವನ್ನ ಉಳಿಸಿಕೊಳ್ಳೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಪ್ರಧಾನಿಯಾಗಿ ಮೊದಲ ಬಾರಿಗೆ ಮೋದಿಗೆ ಧನ್ಯವಾದ ನಿರ್ಣಯದ ಚರ್ಚೆಯಲ್ಲಿ ತಮ್ಮ ಭಾಷಣವನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಅವರು ಅವರ ಪಪ್ಪೆಟ್ ರೀತಿ ವರ್ತಿಸುವಂತಹ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ತಮ್ಮ ಜವಾಬ್ದಾರಿಯನ್ನ ಬಿಟ್ಟು ಲಜ್ಜೆ ಇಲ್ಲದೆ ಮೋದಿಯವರ ಸಮರ್ಥನೆಗೆ ಹೇಳಿದ್ರು. ಮೋದಿ ಅವರು ಅಂತಿಮವಾಗಿ ಮೇಲ್ಮನೆಯಲ್ಲಿ ಸುಮಾರು 2 ಗಂಟೆಗಳ ಕಾಲ ಭಾಷಣ ಮಾಡಿದ್ರು. ಇಡೀ ಭಾಷಣದಲ್ಲಿ ಮುಂದೆ ಚುನಾವಣೆ ನಡೀಲಿಕ್ಕಿರುವಂತಹ ರಾಜ್ಯಗಳಲ್ಲಿ ಆಡಳಿತದಲ್ಲಿರುವಂತಹ bjp ಪಕ್ಷಗಳನ್ನ ಟಾರ್ಗೆಟ್ ಮಾಡಿ ಮಾತನಾಡಿದ್ರು. ಮೇಲ್ಮನೆಯ ಅವರ ಭಾಷಣ ಏನಿತ್ತು ಅದು ಚುನಾವಣಾ ಪ್ರಚಾರದ ರ್ಯಾಲಿ ಅಂತ ನಡೆಯಿತು. ಆದ್ರೆ ಆ ಮನುಷ್ಯ ತನ್ನ ಮೇಲೆ ಬಂದಿರುವ ಒಂದೇ ಒಂದು ಆರೋಪಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಹೋಗ್ಲಿಲ್ಲ. ಸೊ 56 ಇಂಚಿನ ಎದೆಯ ವಿಶ್ವಗುರು ನರೇಂದ್ರ ಮೋದಿ ಇಡೀ ಅವರ ಪ್ರಧಾನಿ ಅವಧಿ ಏನಿತ್ತು ಅದು ಒಂದು ಸತ್ಯಕ್ಕಿಂತ, ಒಂದು ನೈಜತೆಗಿಂತ ಒಂದು ಗ್ರಹಿಕೆ, ಒಂದು ಕಲ್ಪನೆ, ಭ್ರಮೆ, ಇಲ್ಯೂಷನ್ಗಳ ಸುತ್ತ ಬೆಳೆದಿದೆ. ಈ ಕಲ್ಪನೆಗಳು ಪರ್ಮನೆಂಟ್ ಅಲ್ಲ, ಅದು ಒಡೆದು ಹೋಗ್ತವೆ. ಒಡೆಯುವ ಕಾಲದಲ್ಲಿ ಭಯ ಹುಟ್ಟುತ್ತದೆ, ನಾಚಿಕೆ ಹುಟ್ಟುತ್ತದೆ, ಮುಖ ತೋರಿಸೋದಕ್ಕೆ ಹಿಂದೇಟು ಹಾಕ್ತಾರೆ. ಇಂತಹ ಪರಿಸ್ಥಿತಿ ಈಗ ಬಂದ ಹಾಗೆ ಕಾಣಿಸ್ತಾ ಇದೆ. ಕಳೆದ ತಿಂಗಳಿನ ರಾಜಕೀಯ ಬೆಳವಣಿಗೆಗಳು ಅವರನ್ನ ಅಮೆರಿಕ ಮತ್ತೆ ಚೀನಾದಂತಹ ದೊಡ್ಡ ಶಕ್ತಿಗಳ ಮುಂದೆ ಸಣ್ಣ ಮತ್ತೆ ಶಕ್ತಿಹೀನರನ್ನಾಗಿ ಮಾಡಿದೆ. ಮೋದಿ ಸರ್ಕಾರ ಪ್ರಸ್ತುತ ನಡೀತಾ ಇರುವಂತಹ ವ್ಯಾಪಾರ ಯುದ್ಧಗಳಿಗೆ ಉತ್ತರವನ್ನು ಕೊಡೋದಕ್ಕೆ ವಿಫಲ ಆಗಿರೋದು ನಮ್ಮ ಕಣ್ಣ ಮುಂದೆ ಕಾಣಿಸ್ತಾ ಇದೆ. ಬಹುಶಃ ಮೋದಿಜಿ ಅವರನ್ನ bjp ಮತ್ತೆ RSS ಮೂಲೆಗೆ ತಳ್ಳುವಂತಹ ಕಾಲ ಬಂದಂತೆ ಕಾಣಿಸ್ತದೆ. ಅಡ್ವಾಣಿ, ಯಶವಂತ್ ಸಿಂಗ್ ಸಿಂಹಾರಂತಹ ಹಳೆಯ bjp ಲೀಡರ್ಗಳನ್ನ ಮೋದಿ ಏನ್ ಮಾಡಿದ್ರು? ಅವರವರನ್ನ ಮೂಲೆ ಗುಂಪು ಮಾಡಿದ್ರು. ಅದನ್ನೇ bjp RSS ಮುಂದೆ ಇವರಿಗೆ ಮಾಡಬಹುದು. RSS ನ ಮೋಹನ್ ಭಾಗವತರ ಇತ್ತೀಚಿನ ಒಂದು ಭಾಷಣ ಏನಿತ್ತು ಅದು ಸ್ಪಷ್ಟವಾಗಿ ಇದನ್ನ ತೋರಿಸ್ತದೆ. ಅವರು ತಮ್ಮ ಭಾಷಣದಲ್ಲಿ ಮೋದಿ ಅವರ 75 ವರ್ಷಗಳ ನಿವೃತ್ತಿಯ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಇನ್ನು bjpಯಿಂದ ಅಚ್ಚೇ ದಿನ ಬಂದಿಲ್ಲ, ವಾಸ್ತವವಾಗಿ ಅದು ಬೇರೆಯೇ ಮಾರ್ಗವಾಗಿದೆ. ನಮ್ಮ ಅಂದ್ರೆ RSS ನ ಕಠಿಣ ಪರಿಶ್ರಮದಿಂದ ಅಚ್ಚೇ ದಿನ ಬಂದಿದೆ. ನಾವು ರಾಮ ಮಂದಿರದ ನಿರ್ಮಾಣಕ್ಕೆ ಬದ್ಧರಾಗಿದ್ದೆವು, ನಮ್ಮನ್ನ ಬೆಂಬಲಿಸಿದವರು ಅದರ ಪ್ರಯೋಜನವನ್ನ ಪಡ್ಕೊಂಡ್ರು ಅಂತ ಮೋಹನ್ ಭಾಗವತ್ ಅವರು ಹೇಳಿದ್ರು. ಇನ್ನು UGC ತಂದಂತಹ ಹೊಸ ಕಾನೂನು, ಸಮಾನತೆಯ ನಿಯಮಗಳು. ಸೊ ಇದರ ಬಗ್ಗೆ ಮೇಲ್ಜಾತಿಯ ಜನರಲ್ ಕೆಟಗರಿಯವರ ಭಯಾನಕ ಪ್ರತಿಭಟನೆ ಅವರು ಮಾಡಿದ್ರು. ಇವರಲ್ಲಿ ಬಹುತೇಕರು bjpಯ ಮತ್ತೆ ಮೋದಿಯವರ ಭಕ್ತರು. ಈ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿದ್ವಿ, UGC ವಿವಾದ ಪ್ರತಿಭಟನೆ ಯಾಕೆ ಅಂತ. ಸೊ ಈ ಭಕ್ತರೆಲ್ಲ ಈಗ ಕೇಂದ್ರದ ವಿರುದ್ಧ, bjp ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಒಟ್ಟಾರೆಯಾಗಿ ಮೋದಿ ಅವರು ನಿಜವಾಗಿಯೂ ಏನು ಎನ್ನುವುದು ಕಳೆದ ಕೆಲವು ವಾರಗಳಿಂದ ಗೊತ್ತಾಗಿದೆ. ಜನರನ್ನ ಭ್ರಮೆಯಲ್ಲಿ ತೇಲಾಡಿಸಿ ಗೆಲ್ಲಿಸುವುದು ಸುಲಭ, ದುಡ್ಡು ಇದೆ, ಭ್ರಮೆಯನ್ನ ಸೃಷ್ಟಿಸುವ ಎಲ್ಲ ಟ್ಯಾಕ್ಟಿಕ್ ತಂತ್ರಗಳು ಇವರ ಕೈಯಲ್ಲಿದೆ. ಆದ್ರೆ ನಿಜವಾದ ಅಗ್ನಿ ಪರೀಕ್ಷೆ ಆರಂಭ ಆದಾಗ ನಿಜವಾದ ಬಣ್ಣ ಬಯಲಾಗ್ತದೆ. ಆಗ ಹಣೆಯಲ್ಲಿ ಬೆವರು ಇಳಿತದೆ, ಭಯ ಹುಟ್ಟುತ್ತದೆ, ತಮ್ಮ ಬಗೆಗಿನ ಜನರಲ್ಲಿರುವಂತಹ ಭ್ರಮೆಯನ್ನ ಉಳಿಸಿಕೊಳ್ಳುವ ಒತ್ತಡ ಇರ್ತದೆ. ಅವೆಲ್ಲಕ್ಕೂ ಮಿಗಿಲಾಗಿ ತಾವು ಮಾಡಿರುವ ಎಲ್ಲ ಕಿತಾಪತಿಗಳನ್ನ ಸರಿ ಮಾಡುವ ಒತ್ತಡ ಕೂಡ ಅವ್ರ ಮೇಲೆ ಇರ್ತದೆ. ಒಬ್ಬ ಧೀಮಂತ ನಾಯಕ ಇಂತಹ ಒಂದು ಸಂದಿಗ್ಧತೆಯ ಪರಿಸ್ಥಿತಿಯಲ್ಲೂ ಕೂಡ ಮಾತನಾಡ್ತಾನೆ, ಜನರ ವಿಪಕ್ಷಗಳ ಪ್ರಶ್ನೆಗಳನ್ನ ಎದುರಿಸ್ತಾನೆ. ಆದ್ರೆ ಮೋದಿಜಿಯವರು ಸಂಸತ್ತಿಗೂ ಬರಲ್ಲ, ಉತ್ತರವನ್ನ ಕೊಡ್ತಾ ಇಲ್ಲ, ಮೌನವಾಗಿ ಅವರು ಮೌನ ವ್ರತಕ್ಕೆ ಜಾರಿದ್ದಾರೆ.